Hi hello friends, welcome back to my channel. Friends, ಇವಾಗಂತೂ ತುಂಬ ಬಿಸಿಲು ಅಂದರೆ ಬಿಸಿಲು, ಎಷ್ಟು ಬಿಸಿಲಿದೆ ಅಂತಂದರೆ ನಮ್ಮ ಚಾಮರಾಜನಗರದಲ್ಲಿ 36 ಡಿಗ್ರಿಯಷ್ಟು ಬಿಸಿಲಿದೆ. ಹಾಗೆಯೇ ಏನಾದರೂ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ದಾಳಿಂಬೆ ಹಣ್ಣಿತ್ತು ಫ್ರಿಜ್ಜಲ್ಲಿ, ಹಾಗಾಗಿ ನಾವಿವತ್ತು ದಾಳಿಂಬೆ ಹಣ್ಣಿನ ಜ್ಯೂಸನ್ನ ಮಾಡ್ಕೊಳ್ತಾ ಇದ್ದೀವಿ. ಕೋಲ್ಡಾಗಿ ಕುಡಿಯೋಣ ಅಂತ ಹೇಳಿ. ಮಕ್ಕಳು ಕೂಡ ಮನೇಲೇ ಇದ್ದಾರೆ ಇವತ್ತು, ಅವ್ರಿಗೆ ರಜಾ ಇದೆ. ಹಾಗಾಗಿ ಇವತ್ತು ನಾವು ದಾಳಿಂಬೆ ಹಣ್ಣಿನ ಜ್ಯೂಸನ್ನ ಮಾಡ್ಕೊಳ್ತಾ ಇದ್ದೀವಿ. ಬನ್ನಿ ಹಾಗಿದ್ರೆ ಈ ದಾಳಿಂಬೆ ಹಣ್ಣಿನ ಜ್ಯೂಸನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಬರೋಣ. ನಾನಿಲ್ಲಿ ಒಂದೆರಡು ದಾಳಿಂಬೆನ ತಗೊಂಡಿದ್ದೀನಿ. ಈ ದಾಳಿಂಬೆ ಹಣ್ಣನ್ನು ಮೊದಲು ನಾವು ಈ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ. ತೊಟ್ಟಿರುತ್ತಲ್ಲ ಆ ಕಡೆ ಎಲ್ಲ, ಇನ್ನೊಂದು ಕಡೆ ಹೂವು ಬಿಟ್ಟಿರುತ್ತೆ ಅಲ್ವಾ, ಆ ಕಡೆ ಈ ರೀತಿ ಕಟ್ ಮಾಡಿಕೊಂಡು ನಾವು ಈ ರೀತಿ ಗೆರೆ ಕಾಣಿಸ್ತಾ ಇದೆ ಅಲ್ವಾ, ಇದು ಗೆರೆ ಅಲ್ಲೇ ನಾವು ಈ ರೀತಿ ಚಾಕುನಲ್ಲಿ ಕಟ್ ಮಾಡ್ಕೋಬೇಕು. ನಾವು ದಾಳಿಂಬೆ ಹಣ್ಣಲ್ಲಿ ಈ ರೀತಿ ಗೆರೆ ಗೆರೆ ಇರುತ್ತೆ ಅಲ್ವಾ, ಇದು ಕಡೆ ನಾವು ಕಟ್ ಮಾಡಿಕೊಂಡ್ರೆ ಈಸಿಯಾಗಿ ಬೇಗ ಸುಲಭವಾಗಿ ನಾವು ಹಣ್ಣನ್ನು ಕಟ್ ಮಾಡ್ಕೋಬೋದು. ಒಬ್ಬೊಬ್ಬರು ದಾಳಿಂಬೆ ಹಣ್ಣನ್ನು ತಿನ್ನೋದಕ್ಕೆ ಇಷ್ಟಪಡ್ತಾರೆ, ಕಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟಪಡ್ತಾರೆ. ನಾವು ಇವಾಗ ತೋರಿಸಿರೋ ರೀತಿ ಕಟ್ ಮಾಡಿಕೊಂಡ್ರೆ ಈಸಿಯಾಗಿ ಕಟ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇವಾಗ ನಾವು ದಾಳಿಂಬೆ ಕಾಳನ್ನು ಬಿಡಿಸ್ಕೊಳ್ಳೋಣ. ಈ ರೀತಿ ಕಟ್ ಮಾಡಿಕೊಂಡ್ರೆ ಈಸಿಯಾಗಿ ನೋಡಿ ಇದೆಲ್ಲ ತೆಗೆದುಬಿಟ್ಟು ನಾವು ಕಾಳನ್ನು, ದಾಳಿಂಬೆ ಕಾಳನ್ನು ಮಾತ್ರ ನಾವು ಬಿಡಿಸ್ಕೊಬೋದು, ಚೆನ್ನಾಗಿರುತ್ತೆ. ಹಾಗೆಯೇ ಇವಾಗ ನಾನಿಲ್ಲಿ ಒಂದು ಜ್ಯೂಸ್ ಜಾರ್ಗೆ ನಾನು ಬಿಡಿಸಿಟ್ಕೊಂಡಿರೋಂಥ ದಾಳಿಂಬೆ ಹಣ್ಣು, ಎರಡು ದಾಳಿಂಬೆ ಹಣ್ಣನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಜ್ಯೂಸ್ ಜಾರ್ಗೆ. ಇವಾಗ ಹಾಕಿ ಹಾಗೆಯೇ ಇದಕ್ಕೆ ಐಸ್ ಕ್ಯೂಬ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸುಮಾರು ನಾನಿಲ್ಲಿ ಒಂದು 6ರಿಂದ 7 ಐಸ್ ಕ್ಯೂಬ್ನ ತಗೊಂಡಿದ್ದೀನಿ. ಹಾಗೆ ಒಂದು 3 ಸ್ಪೂನಷ್ಟು ನಾನಿಲ್ಲಿ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ರಿಜ್ನಲ್ಲಿ ಇಟ್ಕೊಂಡಿರೋಂಥ ಕೋಲ್ಡ್ ವಾಟರ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಬಿಸಿಲಿರೋದ್ರಿಂದ ಹಾಕ್ಕೊಳ್ತಾ ಇದ್ದೀನಿ. ಐಸ್ ಕ್ಯೂಬು ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಬಿಸಿಲಿರೋದ್ರಿಂದ ನಾವಿಲ್ಲಿ ಐಸ್ ಕ್ಯೂಬ್ನ ಹಾಕ್ಕೊಳ್ತಾ ಇದ್ದೀವಿ. ಇವಾಗ ಮಿಕ್ಸಿ ಮಾಡ್ಕೊಬರೋಣ. ನೋಡಿ ಇವಾಗ ಜ್ಯೂಸು ರೆಡಿಯಾಗಿದೆ ನಮಗೆ ದಾಳಿಂಬೆ ಜ್ಯೂಸು. ನಾವು ದಾಳಿಂಬೆ ಹಣ್ಣನ್ನು ಹಾಕ್ಕೊಂಡು ಎಷ್ಟೇ ಹೊತ್ತು ಮಿಕ್ಸಿ ಮಾಡಿದ್ರೂ ಆ ಸೀಡ್ಸ್ ಮಾತ್ರ ಹಾಗೇ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ದೊಡ್ಡ ಸ್ಟೈನರ್ ಇಟ್ಕೊಂಡು ನಾನಿಲ್ಲಿ ಸೋದಿಸ್ಕೊಂಡಿದ್ದೀನಿ. ಇವಾಗ ನಮಗೆ ಕುಡಿಯೋದಕ್ಕೆ ದಾಳಿಂಬೆ ಜ್ಯೂಸು ಕೋಲ್ಡಾಗಿ ರೆಡಿಯಾಗಿದೆ. ನಾವು ಇವಾಗಲೂ ಕೂಡ ಐಸ್ ಕ್ಯೂಬ್ ಹಾಕೋಬೋದು. ನಾವು ಮೊದಲೇ ಇಲ್ಲಿ ಹಾಕಿ ಮಿಕ್ಸಿ ಮಾಡ್ಕೊಂಡಿರೋದ್ರಿಂದ ಇವಾಗ ಹಾಕ್ತಾ ಇಲ್ಲ. ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು ಐಸ್ ಕ್ಯೂಬ್ನ. ಬೇಸಿಗೆ ಇರೋದ್ರಿಂದ, ಈ ಸುಡಿ ಬಿಸಿಲಿರೋದ್ರಿಂದ ನಾವು ಐಸ್ ಕ್ಯೂಬ್ನ ಬಳಸಿದ್ದೀವಿ. ನೋಡಿದ್ರಲ್ವ ಫ್ರೆಂಡ್ಸ್, ಈ ಬೇಸಿಗೆ ಸುಡಿ ಬಿಸಿಲಿನಲ್ಲಿ ಈ ರೀತಿ ನಾವು ಕೋಲ್ಡಾಗಿ ದಾಳಿಂಬೆ ಹಣ್ಣಿನ ಜ್ಯೂಸನ್ನ ಕುಡಿತಾ ಇದ್ರೆ ಮಜಾನೇ ಬೇರೆ ನಿಜವಾಗ್ಲೂ. ಫ್ರೆಂಡ್ಸ್, ಆದಷ್ಟು ನಾನು ಒಳ್ಳೊಳ್ಳೆ ವೀಡಿಯೋಗಳು, ಒಳ್ಳೊಳ್ಳೆ ರೆಸಿಪಿ, ಒಳ್ಳೊಳ್ಳೆ ವ್ಲಾಗ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನೀವು ಕೂಡ ನನಗೆ ಸಪೋರ್ಟ್ ಮಾಡ್ತಾನೆ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.